Hello friends, Purna Padma Art and Dishesಗೆ ನಿಮಗೆಲ್ಲ ಸುಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತು ಇನ್ನೊಂದು ಹೊಸ ರೆಸಿಪಿ ತೋರ್ಸೋಕ್ಕೆ ರೆಡಿಯಾಗಿದ್ದೀನಿ. ಏನದು ಅಂದರೆ ಗುಳ್ಳ ಬದನೆಕಾಯ್ದು Slice ರೆಸಿಪಿ ಇದು. ಅಂದರೆ Slice ಮಾಡಿ ಅದರಲ್ಲೊಂಥರ ಕರಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಗುಳ್ಳ ಬದನೆಕಾಯಿ ಎಲ್ಲ ಕಡೆ ಸಿಕ್ಕತ್ತೆ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಈ ಥರ ನಾನು ಅಡ್ಡವಾಗಿ, ಅಂದರೆ ಈ ಥರ ಅದಕ್ಕೆ Slice ಅಂತ ಹೇಳಿರೋದು ನಾನು. ಇದನ್ನು ಈ ಚಿಪ್ಸ್ ಎಲ್ಲ ಕಟ್ ಮಾಡ್ತಾರಲ್ಲ, ಆ ಥರ ಕಟ್ ಮಾಡಿಬಿಟ್ಟು ನಾನು ಇದನ್ನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೀನಿ. ಇದು ನೋಡಿ, ಇದಕ್ಕೆ ಕರಿಬೇವು ಒಂದು ಸ್ವಲ್ಪ, ಒಂದು ಅರ್ಧ ನಿಂಬೆಹಣ್ಣು, ಒಂಚೂರು ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಒಂದು 4 ಹಸಿಮೆಣಸಿನ್ಕಾಯಿ, ಒಂಚೂರು ಬೆಳ್ಳುಳ್ಳಿ, ಒಂದು ಸ್ವಲ್ಪ 1-2 ಸ್ಪೂನ್ನಷ್ಟು ಕಡಲೆ ಹಿಟ್ಟು. ನಿಮಗೆ ಬೇಡ ಅಂದರೆ ಈ ಬೆಳ್ಳುಳ್ಳಿ ಇದು ಯಾವುದಾದ್ರೂ ಬೇಕಾದರೆ ನೀವು ಬಿಡ್ಬೋದು, ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಇದಕ್ಕೆ ನಾನು ಮಿಕ್ಸಿಗೆ ಹಾಕ್ತಾಯಿಲ್ಲ, ಇದನ್ನು ಈ ಥರ ಇದಕ್ಕೆ ಹಾಕ್ಕೊಳ್ತೀನಿ. ಯಾಕೆಂದರೆ ಅದು ತುಂಬ ನುಣ್ಣಗಾಗಲ್ಲ. ಮೊದಲಿನ ಕಾಲದಲ್ಲಿ ಅಂದರೆ ಒರಳೆಲ್ಲ ಇರ್ತಿತ್ತಲ್ವ, ಆ ಒರಳಿಗೆ ಹಾಕ್ಕೊಂಡು ಜಜ್ಜಿಬಿಟ್ರೆ ಇದು ತುಂಬ ಚೆನ್ನಾಗಾಗತ್ತೆ. ನಾನಿವಾಗ ಒರಳೆಲ್ಲ ಇರಲ್ಲ ನೋಡಿ, ಅದಕ್ಕೆ ನಾನು ಹೀಗೆ ಹಾಕಿಬಿಟ್ಟು ಇದರಲ್ಲೇ ರೆಡಿ ಮಾಡ್ತೀನಿ ನೋಡಿ. ಇದರಲ್ಲಿ ಅವಾಗ ತುಂಬ ನುಣ್ಣಗಾಗಲ್ಲ, ಇದು ಒಂಥರ ಇನ್ನೂ ಈ ಚಟ್ನಿ ಥರನೇ ಆಗಿರುತ್ತೆ, ನೀರೇನು ಹಾಕಲ್ಲ ಇದಕ್ಕೆ. ನೋಡಿ, ಇದಿಷ್ಟು ಹಾಕಿಬಿಟ್ಟು ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡೋಣ ಇದಕ್ಕೆ. ನೋಡಿ, ಎಲ್ಲ ಸಾಮಾನೂ ಇದಕ್ಕೆ ಹಾಕ್ಕೊಂಬಿಟ್ಟಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ನಿಮಗೆ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಮತ್ತು ಇದು ಅರಿಶಿನ, ಅದು ಅಷ್ಟೇ ಒಂಚೂರು ಕಲರ್ ಬರಬೇಕಲ್ವ ಅದಕ್ಕೆ. ಮತ್ತು ಒಂಚೂರು ಖಾರದ ಪುಡಿ, ಅದು ನಿಮ್ಗೆ ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ. ಇದಿಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ನಾನು ಈ ಥರ ಒಂಥರ ಇದು ನೋಡಿ, ಇದು ಕರೆಂಟಿಂದು, ನಾನು ಇದನ್ನು ತುಂಬ ಯೂಸ್ ಮಾಡ್ತೀನಿ, ಅದರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಇಟ್ಕೊಂಡು ನೋಡಿ, ಇದರಲ್ಲಿ ತುಂಬ ನುಣ್ಣಗಾಗಲ್ಲ. ಈ ಥರ ಆಗೋದ್ರಿಂದ ಇದು ಸಬ್ಜಿ ಇದೊಂಥರ ಸ್ಪೆಷಲ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೀಗೆ ರೆಡಿ ಮಾಡಿ ಇಟ್ಕೊಳ್ತೀನಿ. ಮತ್ತು ಇದು Slice ಮಾಡ್ಕೊಂಡಿದ್ನಲ್ಲ ಇದನ್ನು ನೋಡಿ, ಇದು ಒಂದೊಂದೇ ಸ್ಲೈಸ್ನ ತಗೊಂಡು ನಾನು ಇದಕ್ಕೆ ಒಂಚೂರು ಉಪ್ಪು, ಒಂಚೂರು ಅರಿಶಿನ ಇದ್ರ ಮೇಲೆ ಹಾಕ್ತೀನಿ. ನೋಡಿ, ಇದನ್ನು ಹೆಂಚಿನ ಮೇಲೆ ಇಟ್ಕೊಳ್ಳಿ. ಇದಕ್ಕೆ ಒಂಚೂರು ಉಪ್ಪು ಈ ಥರ ಹೀಗೆ ಸವರ್ಕೊಂಡು ಬನ್ನಿ.
ತುಂಬಾ ಚೆನ್ನಾಗಿರುತ್ತೆ ಇದು, ಒಂಥರ ಸ್ಪೆಷಲ್ ಡಿಶ್ ಅನಿಸುತ್ತೆ ನೋಡೋರು ಕೂಡ. ಇದು ನೋಡಿ, ಇದಿದೆಯಲ್ವ, ಈ ಥರ ಇಟ್ಬಿಟ್ಟು ನಿಮ್ಗೆ ಎಷ್ಟು Slice ಆಗುತ್ತೋ ನಿಮ್ಮ ಹೆಂಚಿನ ಇದ್ರ ಮೇಲೆ ಆ ಥರ ಮಾಡ್ಕೊಳ್ಳಿ. ಇದನ್ನು ಕಲರ್ ಚೆನ್ನಾಗಿ ಬರಲಿ ಅಂತ ನಾನು ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ ಎಲ್ಲದಕ್ಕೂ. ಅದೇ ಥರ ಒಂದು ಸ್ವಲ್ಪ ಮೇಲೆ ಒಂಚೂರು ಎಣ್ಣೆ ಹಾಕ್ತೀನಿ. ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಹೀಗೆ ಚಾಕುನಲ್ಲಿ ಹೀಗೆ ಒಂದು ಸ್ವಲ್ಪ ಮಧ್ಯದಲ್ಲಿ ಚೆನ್ನಾಗಿ ಬೇಯಬೇಕು ಅಂತ ಅಷ್ಟೇ ಉದ್ದೇಶ ಇದು. ಹೀಗೆ ಮಾಡ್ಕೊಳ್ಳಿ. ಹೀಗೆ ಈ ಬದನೆಕಾಯಿ ಬೇಗ ಬೇಯುತ್ತೆ ಮತ್ತು ನಿಮಗೆ ಈ ಸಬ್ಜಿ ತುಂಬ ಬೇಗ ರೆಡಿ ಆಗತ್ತೆ. ನೋಡಿ, ಈ ಥರ ಹೀಗೆ ಇದನ್ನು ಸುಮ್ಮನೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಕಟ್ ಮಾಡೋ ಥರ ಮಾಡ್ತಾಯಿದ್ದೀನಿ. ನಿಧಾನವಾಗಿ ನೋಡಿ, ಎರಡೂ ಕಡೆ ಹೀಗೆ ಬೇಯಿಸ್ಕೊಳ್ಳಿ. ಉಪ್ಪು ಅರಿಶಿನ ಪುಡಿ ಒಂದು ಕಡೆ ಹಾಕಿದ್ದೀನಿ ಅಷ್ಟೇ ನಾನು. ಮತ್ತು ಒಂಚೂರು ಇದಕ್ಕೆ ಹಿಂಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದೆರಡು ನಿಮಿಷ ಹೀಗೆ ನಾನು ಮುಚ್ಚಿಟ್ಬಿಡ್ತಾ ಇದ್ದೀನಿ ಇದನ್ನು, ಅಂದರೆ ಚೆನ್ನಾಗಿ ಬೇಯುತ್ತೆ ಅಂತ. ನೋಡಿ, ಇವಾಗ ಈ ಥರ ಎರಡೂ ಕಡೆ ಬೇಯಿಸಿದ್ದೀನಿ ಇದನ್ನು ನಾನು. ನೀವು ಅಷ್ಟೇ ಎರಡೂ ಕಡೆ ಒಂದು ಸ್ವಲ್ಪ ಒಂದು ಚೂರು ಚೂರು ಎಣ್ಣೆ ಹಾಕಿ ಬೇಯಿಸ್ಕೊಂಡು ನೋಡಿ ಈ ಥರ ಕಲರ್ ಬರೋ ಹಂಗೆ ಮಾಡ್ಕೊಳ್ಳಿ. ಇದಾದಮೇಲೆ ನೋಡಿ ಇದನ್ನು ಈ ಥರ ತಟ್ಟೆಗೆ ತೆಕ್ಕೊಂಡು ಬಿಡ್ತೀನಿ. ನೋಡಿರಿ, ಹಿಂಗಾದಮೇಲೆ ಇದು ನಾನು ಈ ಹೆಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಹಾಕಿ ಇದು ಕಟರಲ್ಲಿ ಮಾಡ್ಕೊಂಡಿದ್ದೆ ಅಲ್ವಾ, ನೋಡಿ ಇದು ಯಾಕೆ ಕಟರ್ ಯೂಸ್ ಮಾಡಿ ಮಾಡಿಕೊಂಡೆ ಅಂದರೆ ನಾನು ಇದು ಈ ಥರ ಇರಬೇಕು. ಮಿಕ್ಸಿಗೆ ಹಾಕಿಬಿಟ್ರೆ ನುಣ್ಣಗಾಗ್ಬಿಡತ್ತೆ, ಅವಾಗ ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಇದನ್ನು ಇದು ಮಾಡ್ಕೊಂಡಿದ್ನಲ್ಲ, ಇದನ್ನು ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಬೇರೆ ಸಾಸಿವೆ ಆ ಥರ ಎಲ್ಲ ಏನು ಹಾಕಿಲ್ಲ, ಯಾಕೆಂದರೆ ಇದಕ್ಕೆ ಜೀರಿಗೆ ಹಾಕಿದ್ದೆ ಅಲ್ವಾ ನಾನು, ಅದಕ್ಕೆ ಏನೂ ಈಗ ಹಾಕಿಲ್ಲ. ನೋಡಿ, ಇದನ್ನೆಲ್ಲ ಹೀಗೆ ಮಾಡಿಕೊಂಡು ಈ ಎಣ್ಣೆ ಒಳಗೆಲ್ಲ ಇದು ಮಿಕ್ಸ್ ಆಗೋ ಹಾಗೆ ಮಾಡ್ತೀನಿ.
ಇದಕ್ಕೆ ನೋಡಿ, ಇದಾದಾಗ ನಾನು ಇದಕ್ಕೆ 2 ಸ್ಪೂನ್ ಕಡಲೆ ಹಿಟ್ಟು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದು ಹಾಕಿ ಇದನ್ನೆಲ್ಲ ಮಿಕ್ಸ್ ಆಗೋ ಹಾಗೆ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಇದೆಲ್ಲ ಮಿಕ್ಸ್ ಆಯ್ತಲ್ವ? ಆದಾಗ ಇದಕ್ಕೊಂದು ಸ್ವಲ್ಪ ನೀರು ಹಾಕಿಬಿಟ್ಟು, ನಿಮಗೆ ಜಾಸ್ತಿ ಕರಿ ನೀರಾಗಿ ಬೇಕು ಗ್ರೇವಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇದನ್ನೆಲ್ಲ ಹೀಗೆ ಮಿಕ್ಸ್ ಮಾಡಿಬಿಡಿ ಇದರೊಳಗೆ. ನಿಮ್ಗೆ ಗೊತ್ತಾಗುತ್ತೆ, ನೀರು ಸ್ವಲ್ಪ ಬೇಕಾದಾಗ ಒಂಚೂರು ನೀರು ಹಾಕ್ಕೊಳ್ಳಿ ಇದಕ್ಕೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ತಿಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿತ್ತು ಅಂತ. ನೋಡಿ, ಇದು ಹಿಂಗೆ ಹೊಗೆ ಬರ್ತಾ ಇದೆಯಲ್ವ, ಇವಾಗ ಇದು ಒಂದೊಂದೇ ಸ್ಲೈಸು ಇದರೊಳಗೆ ಹಾಕ್ತಾಯಿದ್ದೀನಿ. ನೀವು ಹಾಕಿಬಿಟ್ಟು ಇದನ್ನು ಎರಡೂ ಕಡೆ ಅದು ಚೆನ್ನಾಗಿ ಅದು ಮಿಕ್ಸ್ ಆಗೋ ಹಾಗೆ ನೀವು ಮಾಡಿ ಇದನ್ನು. ಅದು ಆಲ್ರೆಡಿ ಬದನೆಕಾಯಿ ಬೆಂದಿರೋದ್ರಿಂದ ನೀವೇನು ಅದನ್ನು ತುಂಬ ಬೇಯಿಸ್ತಾ ಇರಬೇಕಾಗಿಲ್ಲ. ಅದರೊಳಗೆ ಅದು ಮಸಾಲ ಮಿಕ್ಸ್ ಆದರೆ ಸಾಕು ಅದಕ್ಕೆ. ತಿನ್ನೋರಿಗೆ ತುಂಬ ಖುಷಿ ಕೊಡುತ್ತೆ. ಬರೀದೇನೂ ತಿನ್ಬೋದು, ಇಲ್ಲ ಅನ್ನದ ಮೇಲೆ ಹಿಂಗೆ ಹಾಕ್ಕೊಂಡು ಇದನ್ನು ಅನ್ನದ ಜೊತೆನೇ ನಂಚ್ಕೊಂಡು ಈ ಥರ ತಿನ್ಬೋದು. ನಿಂಬೆಹಣ್ಣು ಲಾಸ್ಟಲ್ಲಿ ಇಟ್ಟು ಕೊಡ್ತಾಯಿದ್ದೀನಿ ನಾನು. ನೋಡಿ, ಇದನ್ನ ಒಂದೊಂದು ಹೀಗೆ ತೆಗಿತೀನಿ. ಅದು ಮಸಾಲ ಜೊತೆಯಲ್ಲಿ ನಿಮಗೆ ಬರೋದ್ರಿಂದ ಅದು ತುಂಬ ಚೆನ್ನಾಗಿರುತ್ತೆ. ಒಂಥರ ಸ್ಪೆಷಲ್ ಡಿಶ್ ಅನಿಸುತ್ತೆ. ನೀವು ಖಂಡಿತ ಟ್ರೈ ಮಾಡಿ ಇದನ್ನು. ನೋಡಿ, ಇದು ನೋಡಿದ್ರಲ್ವ, ಇದೇ ಥರ ಇವಾಗ ಇದು ಮಸಾಲಕ್ಕೆ ನಿಮ್ಗೆ ಬೇಕಾದರೆ ಅದು ಒಂಚೂರು ಚೂರು ಮಧ್ಯೆ ನೀರು ಹಾಕ್ಕೊಳ್ಳಿ ಹೀಗೆ, ಅಥವಾ ನೀರು ಬೇಡ ಅನಿಸಿದರೆ ನಿಮಗೆ ಆಯಿಲು ಹಾಕ್ಕೋಬೋದು ನೀವು. ನಾನು ಆಯಿಲ್ ಕಡಿಮೆ ಯೂಸ್ ಮಾಡ್ತೀರಾ ಅಂತ ಹೇಳಿ ನಾನು ಇದನ್ನು ಹಾಕಿದ್ದೀನಿ. ನೋಡಿದ್ರಾ, ಗುಳ್ಳ ಬದನೆಕಾಯ್ದು ನಾನು Slice ಸಬ್ಜಿ ಅಂದರೆ ಇದು ಬಾಂಬೆಲಿ ರೋಡ್ ಸೈಡ್ ಮಾಡೋ ಒಂದು ಸ್ಟ್ರೀಟ್ ಫುಡ್ ಅಂತಲೂ ಹೇಳ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಇದು ನೋಡೋಕ್ಕೂ. ಇದ್ರ ಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡು ಮತ್ತು ಅದ್ರ ಮೇಲೆ ಮಿಕ್ಸ್ಚರು ಈ ಥರದ್ದೆಲ್ಲ ಹಾಕ್ಕೊಂಡು ಹೀಗೆ ಈ ಸ್ಲೈಸನ್ನ ಎತ್ಕೊಂಡು ತಿಂತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಈ ಡಿಶ್ಶು, ಹೊಸ ಡಿಶ್ ತೋರಿಸ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.